5ನೇ ತರಗತಿಯ ದ್ವಿತೀಯ ಭಾಷೆ ಕನ್ನಡವನ್ನು ಓದುತ್ತಿರುವ ವಿದ್ಯಾರ್ಥಿಗಳಿಗೆ ಎಜು ಆಲ್ರೌಂಡರ್ ಚಾನೆಲ್ಗೆ ಸ್ವಾಗತ. ಈಗ ನಿಮ್ಮ ದ್ವಿತೀಯ ಭಾಷೆ ಕನ್ನಡ ಮೌಲ್ಯಾಂಕನ ಪರೀಕ್ಷೆಯ ಪ್ರಶ್ನೆಗಳಿಗೆ ಉತ್ತರಗಳನ್ನು ನೋಡೋಣ. ನೋಡಿ, ಮೊದಲಿಗೆ 1ರಿಂದ 10ರವರೆಗಿನ ಪ್ರಶ್ನೆಗಳಿಗೆ ನೀಡಲಾಗಿರುವ 4 ಆಯ್ಕೆಗಳಲ್ಲಿ ಸೂಕ್ತವಾದ ಉತ್ತರವನ್ನು ಆರಿಸಿ ನಿಗದಿಪಡಿಸಿರುವ ಸ್ಥಳದಲ್ಲಿ ಕ್ರಮಾಕ್ಷರದೊಂದಿಗೆ ಉತ್ತರವನ್ನು ಬರೆಯಿರಿ ಅಂತಂದಿದ್ದಾರೆ. 10 ಪ್ರಶ್ನೆಗಳಿವೆ, ಒಂದೊಂದಕ್ಕೆ ಒಂದು ಅಂಕ. ತಪ್ಪು ನೆಪ್ಪುಗಳ ಮರೆತು ಕರುಣೆಯಲ್ಲಿ ಊಟಿ ಅಂದದಿ ನೆಗೆ ನೆಗೆದು ಬರುವೆ ಅರಸಿ. ಇಲ್ಲಿ ಊಟಿ ಪದದ ಸಮಾನಾರ್ಥಕ ಪದ ಮೂಟೆ, ಊಟ, ನೀರಿನ ಚಿಲುಮೆ, ಜಿಂಕೆ ಅಂತ ಕೊಟ್ಟಿದ್ದಾರೆ. ನೋಡಿ, ಕರುಣೆಯಲ್ಲಿ ಊಟಿ ಅಂದದಿ, ಊಟಿ ಅಂದದಿ ನೆಗೆ ನೆಗೆದು ಬರುವೆ ಅರಸಿ. ಇಲ್ಲಿ ಅಂದ್ರೆ ನೀರಿನ ಚಿಲುಮೆಯಂತೆ, ನೀರಿನ ಚಿಲುಮೆ ಅಂದದಿ ನೆಗೆ ನೆಗೆದು ಬರುವೆ ಅರಸಿ ಅಂತ. ಉತ್ತರ ಸಿ. ಸಿ ಅಂತ ಬರೆದು ನೀರಿನ ಚಿಲುಮೆ ಅಂತ ಪೂರ್ತಿ ನೀವು ಇಲ್ಲಿ ಬರಿಬೇಕಾಗ್ತದೆ. ಇನ್ನ ಮುಂದಿನ ನೋಡಿ, ವಿವೇಕಾನಂದರು ಪುಸ್ತಕದ ನೂರಾರು ಸಾಲುಗಳನ್ನು ಅದರಂತೆಯೇ ಉದಾಹರಿಸುತ್ತಿದ್ದರು. ಇಲ್ಲಿ ನೂರಾರು ಎಂಬ ಪದವನ್ನು ಬಿಡಿಸಿ ಬರೆದಾಗ ನೋಡಿ, ನೂರಾರು ಎಂಬ ಪದವನ್ನು ಬಿಡಿಸಿ ಬರೆದಾಗ ಏನಾಗ್ತದೆ? 100 + 6, 100 + 6 106. ಉತ್ತರ ಬಿ. ತೆಂಗಿನ ಕಂಗಿನ ತಾಳೆಯ ಬಾಳೆಯ ಅಂಗಕ್ಕೆ ರಂಗನು ಮೆತ್ತುವನು. ಇಲ್ಲಿ ತಾಳೆಯ ಪದಕ್ಕೆ ಸರಿಹೊಂದುವ ಪ್ರಾಸ ಪದ ನೋಡಿ, ತುಂಬಾ ಸುಲಭವಾಗಿದೆ, ಬಾಳೆಯ. ಉತ್ತರ ಡಿ, ಬಾಳೆಯ. ಈ ಚಿತ್ರಕ್ಕೆ ಸರಿ ಹೊಂದುವ ಗಾದೆ ಮಾತು ನೋಡಿ, ಇಲ್ಲಿ ಒಂದು ಹಸು, ಕಪ್ಪು ಹಸು ಇದೆ, ಮತ್ತೆ ಹಾಲಿನ ಬಾಟ್ಲಿಯನ್ನು ಕೊಟ್ಟಿದ್ದಾರೆ, ಮತ್ತೆ ಕಪ್ ಕೊಟ್ಟಿದ್ದಾರೆ. ಅಂದ್ರೆ ತುಂಬಾ ಸುಲಭವಾಗಿದೆ. ಆಕಳು ಕಪ್ಪಾದರೆ ಹಾಲು ಕಪ್ಪೆ. ಗಾದೆ ಮಾತು ಯಾವುದು? ಆಕಳು ಕಪ್ಪಾದರೆ ಹಾಲು ಕಪ್ಪೆ. ವಿದ್ಯೆಯನ್ನು ಹೊಂದಿದವ ವಿದ್ಯಾವಂತ. ಈ ವಾಕ್ಯದ ಮಾದರಿಯಂತೆ ಮಾನವನ್ನು ಹೊಂದಿದವ ಎಂಬ ವಾಕ್ಯಕ್ಕೆ ಸರಿಹೊಂದುವ ಪದ ನೋಡಿ, ಎಷ್ಟೊಂದು ಸುಲಭವಾಗಿದೆ. ಮಾನವನ್ನು ಹೊಂದಿದವನಂದ್ರೆ ಮಾನವಂತ. ಉತ್ತರ ಡಿ, ಮಾನವಂತ. ಆಕೆ ತನ್ನ ಸರ್ವಸ್ವವನ್ನೇ ಕೊಟ್ಟಿದ್ದಾಳೆ. ಈ ವಾಕ್ಯದಲ್ಲಿರುವ ಲೇಖನ ಚಿಹ್ನೆ ನೋಡಿ, ಲೇಖನ ಚಿಹ್ನೆಗಳು ಇಲ್ಲಿ ಕಾಣ್ತಾ ಇದಾವೆ ನಮಗೆ. ಲೇಖನ ಚಿಹ್ನೆ ಏನಿದು? ಉದ್ಧರಣ ಚಿಹ್ನೆ. ಅಂದ್ರೆ ಒಬ್ಬರು ಹೇಳಿದ ಮಾತನ್ನು ನಾವು ಹೇಳುವಾಗ ಉಪಯೋಗಿಸುವಂತಹ ಚಿಹ್ನೆ ಇದು, ಉದ್ಧರಣ ಚಿಹ್ನೆ. ಶಿಕ್ಷೆ ಈ ಪದವನ್ನು ಬಳಸಿ ರಚಿಸಿರುವ ಸೂಕ್ತ ವಾಕ್ಯ ನೋಡಿ, ತಪ್ಪು ಮಾಡಿದವರಿಗೆ ರಕ್ಷೆ ನೀಡಬೇಕು, ದಂಡ ಹಾಕಬೇಕು, ತಪ್ಪು ಒಪ್ಪುವ ವಿಮರ್ಶೆ ನಮಗೆ ಏಕೆ, ತಪ್ಪು ಮಾಡಿದವರನ್ನು ಶಿಕ್ಷೆಗೆ ಒಳಪಡಿಸುತ್ತಾರೆ. ನೋಡಿ, ತಪ್ಪು ಮಾಡಿದವರನ್ನು ಶಿಕ್ಷೆಗೆ ಒಳಪಡಿಸುತ್ತಾರೆ. ಉತ್ತರ ಡಿ. ದಿನವೂ ಸರದಿಯಂತೆ ಒಬ್ಬೊಬ್ಬರ ಮನೆಯಿಂದ ಬಕಾಸುರನಿಗೆ ಊಟವನ್ನು ಕಳಿಸುವಂತೆ ಒಪ್ಪಂದವಾಯಿತು. ಈ ವಾಕ್ಯದಲ್ಲಿರುವ ದ್ವಿರುಕ್ತಿ ಪದ ನೋಡಿ, ದ್ವಿರುಕ್ತಿ ಪದ ಯಾವುದು? ಒಬ್ಬೊಬ್ಬರ. ನೋಡಿ ಬಿ, ಒಬ್ಬ ಪ್ಲಸ್ ಒಬ್ಬ, ಒಬ್ಬ ಒಬ್ಬ ಅನ್ನೋದನ್ನು ಎರಡು ಸರಿ ಹೇಳ್ತೀವಿ, ಇದು ದ್ವಿರುಕ್ತಿ ಪದ. ಉತ್ತರ ಬಿ. ಕೃಷ್ಣ ತನ್ನ ಗೆಳೆಯನನ್ನು ಜಾತ್ರೆಗೆ ಕರೆಯಲು ಪತ್ರ ಬರೆಯುತ್ತಿದ್ದಾನೆ. ಅವನು ಬಳಸಬೇಕಾದ ಸೂಕ್ತ ಸಂಬೋಧನೆ. ನೋಡಿ, ಗೆಳೆಯನಿಗೆ ಯಾರು ಮಾನ್ಯರೇ ಅನ್ನೋದಿಲ್ಲ, ಪೂಜ್ಯ ಅನ್ನೋದಿಲ್ಲ, ಸನ್ಮಾನ್ಯ ಅನ್ನೋದಿಲ್ಲ. ಅಂದಮೇಲೆ ಗೆಳೆಯನಿಗೆ ನಾವು ಏನಂತ ಕರಿಬೇಕು? ಆತ್ಮೀಯ. ಉತ್ತರ ಸಿ, ಆತ್ಮೀಯ.
ಮಗುವಿಗೆ ಅನ್ಯಾಯವಾದಾಗ ತಾಯಿಯು ಸಿಡಿದೇಳುತ್ತಾಳೆ. ಈ ವಾಕ್ಯದಲ್ಲಿ ಸಿಡಿದೇಳು ಎಂಬ ನುಡಿಗಟ್ಟಿನ ಅರ್ಥ ಸಿಡಿಯುವುದು, ಸಿಟ್ಟಿಗೇಳು, ಸಿಡಿಮಿಡಿಯಾಗು, ಸಿಹಿ ಹಂಚು. ನೋಡಿ, ಮಗುವಿಗೆ ಅನ್ಯಾಯವಾದಾಗ ತಾಯಿಗೆ ಸಿಟ್ಟು ಬರ್ತದೆ. ಉತ್ತರ ಬಿ, ಸಿಟ್ಟಿಗೇಳು. ನೋಡಿ, ಒಂದು ವಾಕ್ಯದಲ್ಲಿ ಉತ್ತರಿಸಿ ಅಂತ ಕೇಳಿದರೆ, ಬಾಲಕ ನರೇಂದ್ರ ಕಣ್ಮುಚ್ಚಿ ಚಿಂತನೆ ಮಾಡುತ್ತಿದ್ದ, ಮೈ ಮೇಲೆ ಪರಿವಿರಲಿಲ್ಲ. ಅವನ ಮೇಲೆ ಹಾವೊಂದು ಹರಿದು ಹೋಯಿತು. ಅವನ ಗೆಳೆಯರು ಗಾಬರಿಯಾಗಿ ಓಡಿದರು. ನರೇಂದ್ರನ ಮೇಲೆ ಹಾವು ಹರಿದರೂ ಎಚ್ಚರವಾಗದಿದ್ದದ್ದು ಏಕೆ ಅಂತ ಕೇಳಿದ್ದಾರೆ. ನರೇಂದ್ರನ ಮೇಲೆ ಹಾವು ಹರಿದರೂ ಯಾಕೆ ಎಚ್ಚರ ಆಗ್ಲಿಲ್ಲ? ಆತ ಕಣ್ಮುಚ್ಚಿ ಚಿಂತನೆ ಮಾಡುತ್ತಿದ್ದ, ಮೈ ಮೇಲೆ ಪರುವಿ ಇರಲಿಲ್ಲ. ಅಂದ್ರೆ ಆತ ಧ್ಯಾನದಲ್ಲಿ ಮುಳುಗಿದ್ದ, ಚಿಂತನೆ ಮಾಡುತ್ತಿದ್ದ. ಆದ ಕಾರಣ ಅವನಿಗೆ ಹಾವು ಹರಿದರೂ ಕೂಡ ಎಚ್ಚರವಾಗಲಿಲ್ಲ. ರವಿಯು ತೆಂಗಿನ ಕಂಗಿನ ತಾಳೆಯ ಬಾಳೆಯ ಅಂಗಕ್ಕೆ ರಂಗನು ಮೆತ್ತುವನು. ರವಿ ರಂಗನು ಎಲ್ಲಿ ಮೆತ್ತಾನೆ? ಇಲ್ಲೇ ಕೊಟ್ಟಿದ್ದಾರೆ ಅವರು. ತೆಂಗು, ಕಂಗು, ತಾಳೆ, ಬಾಳೆಯ ಅಂಗಕ್ಕೆ ಅಂದ್ರೆ ಭಾಗಗಳಿಗೆ ರಂಗನ್ನು ಮೆತ್ತುತ್ತಾನೆ. ಹಾವಿನ ಹೆಡೆ ಚಂದ, ಮಾವಿನ ಮಿಡಿ ಚಂದ, ಹಾರಾಡಿ ಬರುವ ಗಿಳಿ ಚಂದ ಕಂದಯ್ಯ, ನೀ ಚಂದ ನಮ್ಮ ಮನೆಗೆಲ್ಲ. ಇಲ್ಲಿ ಮನೆಗೆಲ್ಲ ಚಂದವಾಗಿರುವವರು ಯಾರು? ನೋಡಿ, ನೀ ಚಂದ ನಮ್ಮ ಮನೆಗೆಲ್ಲ ಅಂತ ಹೇಳ್ತಾರೆ. ಯಾರು? ಕಂದಯ್ಯ. ಮನೆಗೆಲ್ಲ ಚಂದವಾಗಿರುವವರು ಕಂದಯ್ಯ ಅಥವಾ ಕೂಸು ಅಂತ ಬರಿಬೇಕು ನೀವು. ಮನೆಗೆಲ್ಲ ಚಂದವಾಗಿರುವವರು ಕಂದಯ್ಯ, ಕೂಸು. ಒಬ್ಬ ಬಾಲಕನಿಗೆ ಬಾಪೂಜಿಯ ವೇಷಭೂಷಣ ಕಂಡು ವ್ಯಸನವಾಯಿತು. ಇಷ್ಟೊಂದು ದೊಡ್ಡ ಬಾಪು ಅವರ ಮೈಮೇಲೆ ಒಂದು ಅಂಗಿಯೂ ಇಲ್ಲವಲ್ಲ ಎಂದುಕೊಂಡನು. ವೇಷಭೂಷಣ ಪದಕ್ಕೆ ಸ್ವಂತ ವಾಕ್ಯವನ್ನು ರಚಿಸಿ ಎಂದಿದ್ದಾರೆ. ನೋಡಿ, ಮಹಾತ್ಮರ ವೇಷಭೂಷಣಗಳು ಸಾಮಾನ್ಯವಾಗಿರುತ್ತವೆ. ಸಾಮಾನ್ಯವಾಗಿರುತ್ತವೆ ಅಂದ್ರೆ ಆಡಂಬರವನ್ನು ಅವರು ಬಯಸೋದಿಲ್ಲ ಅಂತ ಮಹಾತ್ಮರು. 2-3 ವಾಕ್ಯದಲ್ಲಿ ಉತ್ತರಿಸಿ. ಭೀಮನನ್ನು ಊರ ಜನರು ಅಚ್ಚರಿಯಿಂದ ನೋಡುತ್ತಿದ್ದರು. ಭೀಮ ನಗುನಗುತ್ತಾ ನಾನು ಹೋಗಿ ಬರುವೆ, ನೀವು ಹೊರಡಿ ಎಂದು ಊರ ಜನರಿಗೆ ಸಮಾಧಾನ ಹೇಳಿದನು. ಇಲ್ಲಿ ಅಡಿಗೆರೆ ಎಳೆದ ಮಾತನ್ನು ಯಾರು ಯಾರಿಗೆ ಹೇಳಿದರು? ನೋಡಿ, ಅಂಡರ್ಲೈನ್ ಮಾಡಿದ ಮಾತನ್ನು ಯಾರು ಯಾರಿಗೆ ಹೇಳಿದರು? ನಾನು ಹೋಗಿ ಬರುವೆ, ನೀವು ಹೊರಡಿ. ಈ ಮಾತನ್ನು ಭೀಮನು ಹೇಳಿದನು. ಯಾರಿಗೆ ಹೇಳಿದ? ಈ ಮಾತನ್ನು ಭೀಮನು ಊರ ಜನರಿಗೆ ಹೇಳಿದನು. ಎಲ್ಲಾದರೂ ಇರಲವೋ ಹುಲ್ಲಾಗಿ ಬೆಳೆಯಲಿ, ನೆಲ್ಲಿ ಬಡ್ಡಾಗಿ ಚಿಗಲಿ, ನನ್ನ ಕಂದ ಜಯವಂತನಾಗಿ ಬೆಳೆಯಲಿ. ಈ ಸಾಲುಗಳ ಭಾವಾರ್ಥ ಬರೆಯಿರಿ. ನೋಡಿ, ಹುಲ್ಲು ಎಲ್ಲೇ ಇದ್ದರೂ ಬೆಳೆಯುತ್ತದೆ. ನೆಲ್ಲಿ ಗಿಡವನ್ನು ನಾವು ಎಷ್ಟೇ ಕಟ್ ಮಾಡಿದರೂ ಕೂಡ ಅದು ಬಡ್ಡೆಯಿಂದ ಮತ್ತೆ ಚಿಗಿಯುತ್ತದೆ. ಅದೇ ರೀತಿ ಮಕ್ಕಳು ಎಲ್ಲೇ ಇದ್ದರೂ ಕೂಡ ಜಯವಂತನಾಗಿ ಬೆಳೆಯಲಿ, ಅವರಿಗೆ ಜಯ ಸಿಗಲಿ, ಅವರು ಚೆನ್ನಾಗಿ ಅಭಿವೃದ್ಧಿ ಹೊಂದಲಿ ಅಂತ ಪ್ರತಿ ತಾಯಿ ಬಯಸುತ್ತಾಳೆ ಅನ್ನುವುದು ಈ ಸಾಲಿನ ಭಾವಾರ್ಥ.
ಆಮೆ ಮತ್ತು ಮೊಲದ ಓಟದ ಸ್ಪರ್ಧೆಯಲ್ಲಿ ವೇಗವಾಗಿ ಓಡುವ ಮೊಲ ಸೋತಿತು, ಆದರೆ ನಿಧಾನವಾಗಿ ನಡೆಯುವ ಆಮೆ ಗೆದ್ದಿತು. ಈ ಕಥೆಯ ನೀತಿಯನ್ನು ನಿಮ್ಮದೇ ಮಾತುಗಳಲ್ಲಿ ಬರೆಯಿರಿ. ಮೊಲಕ್ಕೆ ತಾನು ಆಮೆಗಿಂತ ತುಂಬಾ ವೇಗವಾಗಿ ಓಡುತ್ತೇನೆ ಎಂಬ ಅಹಂಕಾರವಿತ್ತು. ಆಮೆಯನ್ನು ಅದು ಕೀಳಾಗಿ ಕಂಡು ತಾನು ಮಾರ್ಗ ಮಧ್ಯೆ ವಿಶ್ರಾಂತಿ ಪಡೆಯಿತು. ಆಮೆ ನಿಧಾನವಾಗಿ ಓಡುತ್ತಾ ಮೊಲಕ್ಕಿಂತ ಮೊದಲು ಗುರಿ ತಲುಪಿತು. ಈ ಕಥೆಯ ನೀತಿ, ನಾವು ಯಾರನ್ನೂ ಕೀಳಾಗಿ ಕಾಣಬಾರದು ಮತ್ತು ಅಹಂಕಾರ ಒಳ್ಳೆಯದಲ್ಲ. ಧೈರ್ಯವಿದ್ದರೆ ಏನು ಬೇಕಾದರೂ ಸಾಧಿಸಬಹುದು. ಈ ನೀತಿಯಂತೆ ನೀವು ಧೈರ್ಯವಾಗಿ ಸಾಧಿಸಿದ ಒಂದು ಘಟನೆಯ ಕುರಿತು ಬರೆಯಿರಿ. ನೋಡಿ, ನೀವು ಒಂದು ಸಿಂಪಲ್ ಆಗಿ ಸೈಕಲ್ ಹೊಡಿತಿರ್ತೀರ. ಮೊದಲು ನಿಮಗೆ ಸೈಕಲ್ ಹೊಡೆಯಲಿಕ್ಕೆ ಬರ್ತಿರೋದಿಲ್ಲ. ಅನೇಕ ಸಲ ಬಿದ್ದು ನಂತರ ನೀವು ಸೈಕಲ್ ಹೊಡೆಯಲಿಕ್ಕೆ ಕಲಿತೀರಾ. ಅದನ್ನು ಈ ರೀತಿ ಬರೀಬಹುದು. ನೀಡಿರುವ ಸೂಚನಾ ಫಲಕವನ್ನು ಓದಿ ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಿಸಿ. ನಮ್ಮ ಬದುಕಿನ ಆಧಾರ ತಾಣ ಕಾಡು, ಅದನ್ನು ನಾಶ ಮಾಡುತ್ತಿದ್ದೀರಿ. ನಮಗೆ ತಿನ್ನಲು ಹುಲ್ಲಿಲ್ಲ, ಮಲಗಲು ಮರದ ನೆರಳಿಲ್ಲ. ಕಾಡು ನಿಮಗೂ ಬೇಕು, ನಮಗೂ ಬೇಕು. ನಮ್ಮನ್ನು ಉಳಿಸಿರಿ, ನೀವು ಉಳಿರಿ. ಯಾರ ಬದುಕಿನ ಆಧಾರ ತಾಣ ಕಾಡು? ಮತ್ತು ನಮ್ಮ ಬದುಕಿನ ಆಧಾರ ತಾಣ ಕಾಡು. ಅದನ್ನು ನಾಶ ಮಾಡಿ ಜಿಂಕೆಯು ಏನು ಬೇಕೆಂದು ಕೇಳುತ್ತಿದೆ? ಕಾಡು ಬೇಕು ಅಂತ ಕೇಳುತ್ತಿದೆ. ಜಿಂಕೆಯು ನಮಗೆ ನೀಡುವ ಸಂದೇಶವೇನು? ನಮ್ಮನ್ನು ಉಳಿಸಿರಿ, ನೀವು ಉಳಿಯಿರಿ ಅಂತ ಅದು ನಮಗೆ ಸಂದೇಶವನ್ನ ಹೇಳ್ತಾ ಇದೆ. ಗಿಡವಾಗಿ ಬಗ್ಗದ್ದು ಮರವಾಗಿ ಬಗ್ಗೀತೆ. ಈ ಗಾದೆಯ ಅರ್ಥವನ್ನು ವಿಸ್ತರಿಸಿ ಬರೆಯಿರಿ ಅಂತ ಹೇಳಿದರೆ 3. ಮಗು ಚಿಕ್ಕದಿರುವಾಗಲೇ ಅದಕ್ಕೆ ಸರಿಯಾದ ನಡೆನುಡಿಗಳನ್ನು ಕಲಿಸಬೇಕು. ನ್ಯಾಯ, ನೀತಿ, ಧರ್ಮ, ಸತ್ಯ ಮುಂತಾದ ಸದ್ಗುಣಗಳ ಬಗ್ಗೆ ಮಗು ಚಿಕ್ಕವನಿರುವಾಗಲೇ ತಿಳಿಸಬೇಕು. ಸರಿಯಾದ ದಾರಿಯಲ್ಲಿ ಬೆಳೆಸಬೇಕು. ಸ್ವೇಚ್ಛೆಯಾಗಿ ಬೆಳೆಯಲು ಬಿಟ್ಟರೆ ಸಮಾಜಘಾತುಕ ಶಕ್ತಿಯಾಗಿ ಪರಿವರ್ತನೆ ಆಗಬಹುದು. ದೊಡ್ಡವನಾದ ಮೇಲೆ ತಿದ್ದಲು ಹೊರಟರೆ ಮಾತು ಕೇಳದೆ ಮೊಂಡನಾಗಬಹುದು. ಮಗು ಚಿಕ್ಕವನಿರುವಾಗಲೇ ತಂದೆ, ತಾಯಿ, ಗುರು ಹಿರಿಯರ ಬಗ್ಗೆ ಪ್ರೀತಿ, ವಾತ್ಸಲ್ಯ, ಗೌರವ ಮತ್ತು ಅವರ ನುಡಿಗಳನ್ನು ಪಾಲಿಸುವುದನ್ನು ಕಲಿಸಬೇಕು. ಬಲಿತ ಮರವನ್ನು ಬಗ್ಗಿಸಲು ಸಾಧ್ಯವಿಲ್ಲ. ಹೆಚ್ಚು ಬಲ ಪ್ರಯೋಗ ಮಾಡಿದರೆ ಮುರಿದು ಬೀಳಬಹುದು. ಹಾಗೆ ದೊಡ್ಡವನಾದ ಮೇಲೆ ತಿದ್ದಲು ಹೋದರೆ ವ್ಯಕ್ತಿಯು ತಿರುಗಿ ಬೀಳಬಹುದು, ಅನಾಹುತಕ್ಕೆ ದಾರಿಯಾಗಬಹುದು. ಆದ ಕಾರಣ ಬಾಲ್ಯದಲ್ಲಿಯೇ ಸದ್ಗುಣಗಳನ್ನು ಧಾರೆ ಎರೆದು ಬೆಳೆಸಬೇಕು. ಆಗ ಸಮಾಜದಲ್ಲಿ ಒಳ್ಳೆಯ ವ್ಯಕ್ತಿಯಾಗಿ, ದೇಶದ ಉತ್ತಮ ನಾಗರಿಕನಾಗಿ ವ್ಯಕ್ತಿಯು ಬೆಳೆಯುವನು. ಆದ್ದರಿಂದ ಗಿಡವಾಗಿ ಬಗ್ಗದ್ದು ಮರವಾಗಿ ಬಗ್ಗೀತೆ ಎಂಬ ಗಾದೆಯು ಅತ್ಯಂತ ಪ್ರಸಿದ್ಧವಾಗಿದೆ. ಈ ರೀತಿ ನೀವು ಪರೀಕ್ಷೆಯಲ್ಲಿ ಬರೆಯಬೇಕು.
ಚಿತ್ರ ಗಮನಿಸಿ, ನಮ್ಮ ಸುತ್ತಮುತ್ತಲಿನ ಪರಿಸರ ಮಾಲಿನ್ಯದಿಂದ ಕೂಡಿದ್ದರೆ ಆಗುವ ದುಷ್ಪರಿಣಾಮದ ಕುರಿತು ಟಿಪ್ಪಣಿ ಬರೆಯಿರಿ ಅಂತ ಹೇಳಿದ್ದಾರೆ. ನೋಡಿ, ಪರಿಸರ ಮಾಲಿನ್ಯ. ನಾವು ಮತ್ತು ನಮ್ಮ ಸುತ್ತಮುತ್ತಲಿನ ಕಲ್ಲು, ಮಣ್ಣು, ಮರ, ಗಿಡ, ಬೆಟ್ಟ, ಗುಡ್ಡ, ನೀರು, ವಾಯು, ಪ್ರಾಣಿ, ಪಕ್ಷಿ ಇತ್ಯಾದಿ ಚರಾಚರ ವಸ್ತುಗಳನ್ನ ಪರಿಸರ ಎಂದು ಕರೆಯಬಹುದು. ಇಂತಹ ಪರಿಸರವು ಮಲಿನವಾಗುವುದನ್ನ ಅಥವಾ ಅಶುದ್ಧವಾಗುವುದನ್ನ ಪರಿಸರ ಮಾಲಿನ್ಯ ಎಂದು ಕರೆಯುತ್ತೇವೆ. ನೋಡಿ, ಪರಿಸರ ಮಾಲಿನ್ಯವು ಜೀವ ಸಂಕುಲಕ್ಕೆ ಅತ್ಯಂತ ಹಾನಿಕರವಾಗಿರುತ್ತದೆ. ಇದು ಮಾನವನ ಅಳಿವು ಉಳಿವಿನ ಪ್ರಶ್ನೆಯಾಗಿರುತ್ತದೆ. ದಿನದಿಂದ ದಿನಕ್ಕೆ ಹೆಚ್ಚುತ್ತಿರುವ ಜನಸಂಖ್ಯೆ, ಪರಿಸರ ಸ್ವಚ್ಛತೆಯ ಮಹತ್ವದ ಅರಿವಿಲ್ಲದಿರುವುದು, ಮೂಢನಂಬಿಕೆ, ವಸ್ತುಗಳ ಮರುಬಳಕೆಯಲ್ಲಿ ಅಸಡ್ಡೆ, ಅತಿಯಾದ ವಾಹನಗಳ ಬಳಕೆ, ಇಲ್ಲಿ ಚಿತ್ರದಲ್ಲಿ ಕಾಣ್ತಾ ಇದೀವಿ ನಾವು. ಅಸುರಕ್ಷಿತವಾಗಿ ಕಾರ್ಯನಿರ್ವಹಿಸುವ ಕಾರ್ಖಾನೆಗಳು ಹೊಗೆಯನ್ನು ಬಿಡ್ತಾ ಇರೋದನ್ನು ನೀವು ನೋಡ್ತಾ ಇದ್ದೀರಾ. ಅರಣ್ಯಗಳ ನಾಶ, ನಗರಗಳ ನಿರ್ಮಾಣ ಮುಂತಾದ ಕಾರ್ಯಗಳು ಪರಿಸರ ನಾಶಕ್ಕೆ ಕಾರಣವಾಗಿವೆ. ನೋಡಿ, ಪರಿಸರ ಮಾಲಿನ್ಯದಿಂದಾಗಿ ಜನರು ವಿವಿಧ ರೀತಿಯ ಕಾಯಿಲೆಗಳಿಗೆ ತುತ್ತಾಗುತ್ತಿದ್ದಾರೆ. ಮಾನವ ಜನಾಂಗ ಭೂಮಿಯ ಮೇಲೆ ವಾಸ ಮಾಡುವುದು ದುಸ್ತರವಾಗುತ್ತಿದೆ. ಜಲ ಮಾಲಿನ್ಯ, ಭೂ ಮಾಲಿನ್ಯ, ವಾಯು ಮಾಲಿನ್ಯ. ಮುಖ್ಯವಾಗಿ ಈ ಚಿತ್ರದಲ್ಲಿ ವಾಯು ಮಾಲಿನ್ಯದ ಬಗ್ಗೆ ನಾವು ನೋಡ್ತಾ ಇದ್ದೀವಿ. ಶಬ್ದ ಮಾಲಿನ್ಯ, ಈ ವಾಹನಗಳಿಂದ ಶಬ್ದ ಮಾಲಿನ್ಯ ಕೂಡ ಆಗ್ತದೆ. ಇವುಗಳಿಂದ ಮಾನವನ ಮಾನಸಿಕ ಮತ್ತು ದೈಹಿಕ ಆಹಾರದ ಮೇಲೆ ದುಷ್ಪರಿಣಾಮ ಉಂಟಾಗುತ್ತಿದೆ. ಇದರ ಬಗ್ಗೆ ಅನೇಕ ಭಾರತ ಸರ್ಕಾರ ಮತ್ತು ವಿವಿಧ ಸಂಘಟನೆಗಳು ಜನರಲ್ಲಿ ಒಂದು ತಿಳುವಳಿಕೆ ಮೂಡಿಸಲಿಕ್ಕೆ ಹೋರಾಡ್ತಾ ಇದ್ದಾವೆ. ನೀವು ಇಷ್ಟು ಬರೆದರೆ ಸಾಕು ಅಂತ ಅನಿಸ್ತದೆ. ರಾಜು ತನ್ನ ಅಕ್ಕನ ಮದುವೆಗೆ 3 ದಿನಗಳ ರಜೆ ಕೋರಿ ತರಗತಿ ಶಿಕ್ಷಕರಿಗೆ ಪತ್ರ ಬರೆಯುತ್ತಿದ್ದಾನೆ. ಅಪೂರ್ಣಗೊಂಡಿರುವ ಪತ್ರವನ್ನು ಪೂರ್ಣಗೊಳಿಸಿ ರಾಜುವಿಗೆ ಸಹಾಯ ಮಾಡಿ ಅಂತ ಕೇಳಿದರೆ 4 ಅಂಕ. ನೋಡಿ, ಇಲ್ಲಿ ಇವರಿಂದ, ಇವರಿಗೆ, ದಿನಾಂಕ ಅಂತೆಲ್ಲ ಕೊಟ್ಟಿದ್ದಾರೆ. ನಾವು ಯಾವ ರೀತಿ ಬರೀಬೇಕು ಅನ್ನೋದನ್ನ ಇಲ್ಲಿ ನೋಡಿ. ಇವರಿಂದ ಬರೆದಿದ್ದೀನಿ ನೋಡಿ. ರಾಜು, 5ನೇ ತರಗತಿ, ಶಾರದಾ ಪ್ರಾಥಮಿಕ ಶಾಲೆ, ಹುಬ್ಬಳ್ಳಿ. ಪಕ್ಕದಲ್ಲಿ ದಿನಾಂಕ ಅಂತ ಕೊಟ್ಟಿದ್ದಾರೆ, ಅಲ್ಲಿ ದಿನಾಂಕವನ್ನು ನಾವು ಬರೀಬೇಕು. ಉದಾಹರಣೆಗೆ 2/2/2024 ಅಂತ ನಾನು ಬರೆದಿದ್ದೀನಿ. ಇನ್ನು ಮುಂದೆ ಏನು ಬರೀಬೇಕು ನೋಡಿ. ಇವರಿಗೆ ವರ್ಗ ಶಿಕ್ಷಕರು, 5ನೇ ತರಗತಿ, ಶಾರದಾ ಪ್ರಾಥಮಿಕ ಶಾಲೆ, ಹುಬ್ಬಳ್ಳಿ. ನೋಡಿ, ಹೀಗೆ ಮೂಲೆಯಲ್ಲಿ ಮಾನ್ಯರೇ ಅಂತ ಬರೆದು ವಿಷಯ 3 ದಿನ ರಜೆ ನೀಡುವಂತೆ ಕೋರಿಕೆ. ವಿಷಯಕ್ಕೆ ಸಂಬಂಧಿಸಿದಂತೆ ನನ್ನ ಅಕ್ಕನ ಮದುವೆಯು ದಿನಾಂಕ 10, 11, 12ರಂದು ದಾವಣಗೆರೆಯಲ್ಲಿ ನಡೆಯಲಿದ್ದು, ತಾವು ದಯವಿಟ್ಟು ನನಗೆ 3 ದಿನಗಳ ರಜೆ ನೀಡಬೇಕಾಗಿ ವಿನಂತಿಸುತ್ತೇನೆ. ಕೆಳಗಡೆ ನಮಸ್ಕಾರಗಳೊಂದಿಗೆ ಅಂತ ಬರೆದು ನೀವು ನಿಮ್ಮ ಈ ಪತ್ರದಲ್ಲಿ ಕೊಟ್ಟಿರುವಂಥ ಹೆಸರು, ತಮ್ಮ ವಿಧೇಯ ವಿದ್ಯಾರ್ಥಿ ರಾಜು ಅಂತ ಬರೀಬೇಕು.
ಇನ್ನು ಕೊನೆಯ ಪ್ರಶ್ನೆ ನೋಡಿ. ಈ ಲೇಖನದಲ್ಲಿ ವ್ಯಕ್ತವಾಗಿರುವ ತ್ಯಾಗಮಯಿ ತಾಯಿಯ ಹಾರೈಕೆಯ ಗುಣಗಳನ್ನು ಕುರಿತು ನಿಮ್ಮ ಮಾತುಗಳಲ್ಲಿ ಬರೆಯಿರಿ ಎಂದಿದ್ದಾರೆ. 4 ಅಂಕ. ದಿನಗಳು ಉರುಳಿದವು, ಮಗ ದೊಡ್ಡವನಾದನು, ಚೆನ್ನಾಗಿ ಓದಿದ, ಹೊರದೇಶಕ್ಕೆ ಹೋದ, ತಾಯಿಯನ್ನು ಮರೆತೇ ಬಿಟ್ಟನು. ಅವನು ಭಾರತಕ್ಕೆ ಬಂದಾಗ ತಾಯಿಯ ಮನೆ ನೆನಪಾಯಿತು, ಊರಿಗೆ ಬಂದ, ತಾಯಿ ಸತ್ತ ಸುದ್ದಿ ತಿಳಿಯಿತು, ಮರುಗಿದ. ಸಾಯುವ ಮುನ್ನ ಒಂದು ಪತ್ರ ಬರೆಸಿ ಮಗ ಬಂದರೆ ಕೊಡಲು ಮನೆಯ ಮಾಲೀಕನಿಗೆ ತಿಳಿಸಿದ್ದಳು. ಅದನ್ನು ಬಿಡಿಸಿ ನೋಡಿದಾಗ, ಮಗು, ನೀನು ಚಿಕ್ಕವನಿದ್ದಾಗ ನಡೆದ ಅಪಘಾತದಲ್ಲಿ ಒಂದು ಕಣ್ಣನ್ನು ಕಳೆದುಕೊಂಡಿದ್ದೆ. ಎಲ್ಲರೂ ನಿನ್ನನ್ನು ಕುರುಡ ಎಂದು ಕರೆಯಬಾರದೆಂದು ವೈದ್ಯರಲ್ಲಿಗೆ ಹೋದೆನು. ನನ್ನ ಕಣ್ಣನ್ನು ತೆಗೆದು ನಿನಗೆ ಹಾಕಲು ಹೇಳಿದೆ, ಅವರು ಆಗೋದಿಲ್ಲ ಎಂದರು. ಆಗ ಸತ್ತ ನಂತರ ದಾನ ಮಾಡಿದ್ದ ಬೇರೊಬ್ಬರ ಕಣ್ಣನ್ನು ನಿನಗೆ ಕಸಿ ಮಾಡಿದರು. ಚಿಕಿತ್ಸೆಗೆ ಕೊಡಬೇಕಾದ ಹಣಕ್ಕಾಗಿ ನಾನು ಕೊನೆ ಉಸಿರು ಇರುವವರೆಗೆ ದುಡಿದು ತೀರಿಸಿದ್ದೇನೆ. ನೀನು ಎಲ್ಲಿಯೇ ಇರು, ಚೆನ್ನಾಗಿರು, ಇದೇ ನನ್ನ ಹರಕೆ ಪತ್ರ. ಇದನ್ನು ಓದಿ ಅವನ ಕಣ್ಣಲ್ಲಿ ನೀರು ಬಂದಿತು. ಇಂಥ ತಾಯಿಯನ್ನು ಸರಿಯಾಗಿ ನೋಡಿಕೊಳ್ಳಲಿಲ್ಲ ಎಂದು ದುಃಖಿಸಿದನು. ನೋಡಿ, ಇಲ್ಲಿ ಏನು ಕೇಳಿದ್ದಾರೆ ಅಂದರೆ, ಈ ಲೇಖನದಲ್ಲಿ ವ್ಯಕ್ತವಾಗಿರುವ ತ್ಯಾಗಮಯಿ ತಾಯಿಯ ಹಾರೈಕೆಯ ಗುಣಗಳನ್ನು ಕುರಿತು ನಿಮ್ಮ ಮಾತುಗಳಲ್ಲಿ ಬರೆಯಿರಿ ಅಂತ ಕೇಳಿದ್ದಾರೆ. ತಾಯಿಯ ಹಾರೈಕೆಯ ಗುಣಗಳು. ತಾಯಿಯು ನಿಸ್ವಾರ್ಥಿಯಾಗಿದ್ದಳು. ಯಾವುದೇ ಸ್ವಾರ್ಥವಿಲ್ಲದೆ ಮಗನಿಗೆ ಸಹಾಯ ಮಾಡಿದಳು. ಅವಳು ತನ್ನ ಕಣ್ಣನ್ನೇ ದಾನ ಮಾಡಲು ಬಯಸಿದಳು. ಆದರೆ ವೈದ್ಯರು ತೆಗೆದುಕೊಳ್ಳದಿದ್ದಾಗ ಅವಳು ಬೇರೆಯ ಸತ್ತ ವ್ಯಕ್ತಿಯ ಕಣ್ಣನ್ನು ಕಸಿ ಮಾಡಿದಾಗ ಆ ಚಿಕಿತ್ಸೆಯ ಖರ್ಚಿಗೆಂದು ತನ್ನ ಜೀವನ ಪೂರ್ತಿ ದುಡಿದಳು. ಇದು ತಾಯಿಯ ಒಂದು ನಿಸ್ವಾರ್ಥ ಗುಣವನ್ನು, ಅವಳ ಕರುಣೆ, ಪ್ರೇಮ, ಆದರ್ಶ ಗುಣಗಳನ್ನು ನಮಗೆ ತೋರಿಸುತ್ತದೆ. ಇಂಥ ತಾಯಿಗೆ ಮಗ ಸರಿಯಾಗಿ ನೋಡಿಕೊಳ್ಳಲಿಲ್ಲ, ವಿದೇಶಕ್ಕೆ ಹೋಗಿ ತಾಯಿಯನ್ನು ಮರೆತು ಬಿಟ್ಟ. ಆದರೂ ಕೂಡ ತಾಯಿ ಅವನ ಮೇಲೆ ಪ್ರೇಮವನ್ನು ಇಟ್ಟುಕೊಂಡಿದ್ದಳು. ಅದು ಅವಳ ಪತ್ರದಲ್ಲಿ ವ್ಯಕ್ತವಾಗುತ್ತದೆ. ಮತ್ತು ನೀನು ಎಲ್ಲೇ ಇರಲಿ, ಹೇಗೆ ಇರಲಿ, ಚೆನ್ನಾಗಿರಲಿ ಅಂತ ಅವಳು ಹಾರೈಸುತ್ತಾಳೆ. ಇದು ಅವಳ ಹೃದಯ ವೈಶಾಲ್ಯತೆಯನ್ನು ತೋರಿಸುತ್ತದೆ.